ಹೇಳಿದ್ರಿ, ಇದು ಬಹಳ ಗಂಭೀರವಾದಂತಹ ಸಂಘಟನೆ. ನಾವು ಇದಕ್ಕೆ ರೈತರ ಅವಶ್ಯಕತೆ ಹೋರಾಟಕ್ಕೋಸ್ಕರ ಜೈಲಿಗೆ ಹೋಗಕ್ಕೂ ನಾವು ತಯಾರಿದ್ದೀವಿ, ಪ್ರಾಣ ಕೊಡಕ್ಕೂ ನಾವು ತಯಾರಿದ್ದೀವಿ. ಬರೀ ಹೇಳಿಕೆ ಅಲ್ಲ, ಅದು ನಾವು ಮಾಡ್ತೀವಿ ಕೂಡ. ಯಾಕಂದ್ರೆ ನಾವು ಆಲ್ರೆಡಿ ಅದಕ್ಕೆ ಒಪ್ಕೊಂಡೇ ಬಂದಿದ್ದೀವಿ. ಏನ್ ಬೇಕಾದ್ರೂ ಸಂಘಟನೆ ಮಾಡುವಾಗ.
ಎಐಕೆಕೆಎಂಎಸ್ ರೈತ ಸಂಘಟನೆಯ ಕಚೇರಿಯಲ್ಲಿ ರೈತರ ಜಿಲ್ಲಾ ಮಟ್ಟದ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಸಂಘದ ರಾಜ್ಯ ಕಾರ್ಯದರ್ಶಿ ಭಗವಾನ್ ರೆಡ್ಡಿಯವರು ಮಾತನಾಡುತ್ತಾ, ಇಂದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ರೈತ ವಿರೋಧಿ ಕಾಯ್ದೆಗಳನ್ನು ಜಾರಿಗೆ ತರುತ್ತಿವೆ. ರೈತರ ಫಲವತ್ತಾದ ಕೃಷಿ ಭೂಮಿಯನ್ನು ಕೈಗಾರಿಕೆಗಳಿಗಾಗಿ ವಶಪಡಿಸಿಕೊಂಡು ರೈತರನ್ನು ದಿವಾಳಿಯನ್ನಾಗಿ ಮಾಡಲು ಹೊರಟಿವೆ. ಇತ್ತೀಚೆಗೆ ಕೇಂದ್ರ ಬಿಜೆಪಿ ಸರ್ಕಾರ ಬೀಜ ಕಾಯ್ದೆಯನ್ನು ಜಾರಿಗೆ ತರುವುದರ ಮೂಲಕ ಬೀಜಗಳ ಮೇಲಿನ ಸಂಪೂರ್ಣ ಹಿಡಿತವನ್ನು ಏಕಸೌಮ್ಯ ಬಂಡವಾಳಶಾಹಿ ಕಂಪನಿಗಳ ಕೈಗೊಪ್ಪಿಸುತ್ತಿದೆ ಮತ್ತು ನರೇಗಾ ಯೋಜನೆ ತಿದ್ದುಪಡಿ ಮಾಡಿ ಜಿ ರಾಮ್ಜಿ ಅನ್ನುವ ಯೋಜನೆಯ ಹೆಸರಿನ ಮೇಲೆ ಗ್ರಾಮೀಣ ಭಾಗದ ಕೂಲಿ ಕಾರ್ಮಿಕರಿಗೆ ಸಿಗುತ್ತಿದ್ದ ಕನಿಷ್ಠ ಜೀವನ ಭದ್ರತೆಯನ್ನು ಕಿತ್ತುಕೊಳ್ಳಲು ಮುಂದಾಗಿದೆ. ಹೀಗಾಗಿ ಇಂದು ರೈತರು ಮತ್ತು ಕೃಷಿ ಕಾರ್ಮಿಕರು ಇಂಥ ಜನ ವಿರೋಧಿ, ರೈತ ಕಾರ್ಮಿಕ ವಿರೋಧಿ ಸರ್ಕಾರಗಳ ನೀತಿಗಳ ವಿರುದ್ಧ ಬಲಿಷ್ಠ ಚಳವಳಿ ಕಟ್ಟಲು ಮುಂದಾಗಬೇಕು ಎಂದು ಈ ಸಂದರ್ಭದಲ್ಲಿ ಕರೆ ನೀಡಿದರು.
ಹೇಳಿದ್ರಿ, ಇದು ಬಹಳ ಗಂಭೀರವಾದಂತಹ ಸಂಘಟನೆ. ನಾವು ಇದಕ್ಕೆ ರೈತರ ಅವಶ್ಯಕತೆ ಹೋರಾಟಕ್ಕೋಸ್ಕರ ಜೈಲಿಗೆ ಹೋಗಕ್ಕೂ ನಾವು ತಯಾರಿದ್ದೀವಿ, ಪ್ರಾಣ ಕೊಡಕ್ಕೂ ನಾವು ತಯಾರಿದ್ದೀವಿ. ಬರೀ ಹೇಳಿಕೆ ಅಲ್ಲ, ಅದು ನಾವು ಮಾಡ್ತೀವಿ ಕೂಡ. ಯಾಕಂದ್ರೆ ನಾವು ಆಲ್ರೆಡಿ ಅದಕ್ಕೆ ಒಪ್ಕೊಂಡೇ ಬಂದಿದ್ದೀವಿ. ಏನ್ ಬೇಕಾದ್ರೂ ಸಂಘಟನೆ ಮಾಡುವಾಗ ಗುಂಡಾಗಳ ಮೇಲೆ ಅಟ್ಯಾಕ್ ಮಾಡ್ಬೋದು, ರಾಜಕಾರಣಿಗಳ ಅಟ್ಯಾಕ್ ಮಾಡ್ಬೋದು, ಅಥವಾ ಪೊಲೀಸ್ ಅಟ್ಯಾಕ್ ಮಾಡ್ಬೋದು. ಅದಕ್ಕೆಲ್ಲ ತಯಾರಿದ್ದೀವಿ. ಇತ್ತೀಚಿನ ಉದಾಹರಣೆ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಸತ್ಯವಾನ್ ಅವರು ಹೋರಾಟನ ಅಡ್ರೆಸ್ ಮಾಡಿ, ಮೀಟಿಂಗ್ ಅಡ್ರೆಸ್ ಮಾಡಿ, ಇನ್ನ ಆಫೀಸಿಗೆ ಕೂಡ ಹೋಗಿಲ್ಲ. ಅವರು ನಮ್ಮ 8 ಜನ ಕಾರ್ಯಕರ್ತನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದ್ರು. ರಾತ್ರಿ 2 ಗಂಟೆಗೆ ಬಂದ್ಬಿಟ್ಟು ಮುಖಂಡರಲ್ಲಿ ಅರೆಸ್ಟ್ ಮಾಡಿಕೊಂಡು ತಗೊಂಡು ಹೋದ್ರು. ಇಡೀ ರಾಷ್ಟ್ರದಾದ್ಯಂತ ಪ್ರತಿಭಟನೆ ಆಯಿತು, ಒಂದ್ ಕಡೆಗೆಲ್ಲ. ಯಾಕೆ? ಜಿಂದಾಲ್ ಕಂಪನಿಯವರು 2000 ಎಕರೆ ರೈತರ ಭೂಮಿನ ಜಪ್ತಿ ಮಾಡ್ತಾ ಇದ್ದಾರೆ, ಆದಿವಾಸಿಗಳ ಭೂಮಿನ. ಹೆಣ್ಣು ಮಕ್ಕಳು ಬೀದಿ ಮೇಲೆ ಕುಂತಾರೆ, ಹಗಲು ರಾತ್ರಿ 2 ಬೆಳೆ ಅಲ್ಲ 3 ಬೆಳೆ ಬೆಳೀತಾ ಇದೆ. ಫಲವತ್ತಾದಂತ ಭೂಮಿ, ಕಾರ್ಖಾನೆಗಳು ಪ್ರಾರಂಭ ಮಾಡ್ಲಿಕ್ಕೆ ನಮ್ಗೆ ವಿರೋಧ ಇಲ್ಲ. ಫಲವತ್ತಾದಂತ ರೈತರ ಬಗ್ಗೆ ಭೂಮಿ ಯಾಕೆ ತಗೋತ್ರಿ? ಅವ್ರು ಬೀದಿ ಪಾಲ್ ಮಾಡಿ ನೀವು ಕಾರ್ಖಾನೆ ಮಾಡಿದ್ರೆ ಯಾರಿಗೋಸ್ಕರ ಮಾಡ್ತೀರಿ? ನೀವು ಉದ್ಯೋಗ ಕೊಡ್ತೀವಿ ಅಂತ ಹೇಳ್ತೀರಿ, ಕಾರ್ಖಾನೆ ಮೂಲಕ ಹೋಗ್ತೀವಿ, ಉದ್ಯೋಗ ಕೊಡ್ತೀವಿ. ಅಲ್ಲಿ ಇವ್ರು ಬೀದಿ ಪಾಲಾಗ್ತಾರಲ್ಲ, ಇವ್ರಿಗೆ ಉದ್ಯೋಗ ಯಾರು ಕೊಡ್ತಾರೆ?
ಇವತ್ತು ಮೈಸೂರಿನಲ್ಲಿ 20 ವರ್ಷಗಳಿಂದ ಕಾರ್ಖಾನೆ ಪ್ರಾರಂಭ ಆಗಿದೆ. ಅವ್ರು ಮುಚ್ಚಳಿಕೆ ಬರ್ಕೊಟ್ರ, ಯಾರು ಭೂಮಿ ಕೊಡ್ತಾರೆ ನಮ್ಮ ಕಾರ್ಖಾನೆಗೆ ಅವ್ರಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿ. 20 ವರ್ಷದವರೆಗೆ ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಭೂಮಿ ಕೊಡಲಿಲ್ಲ. ಇತ್ತೀಚೆಗೆ ಕಳೆದ 1-1.5 ವರ್ಷದಿಂದ ನಮ್ಮ ಎಐಕೆಕೆಎಂಎಸ್ ರೈತ ಸಂಘದಿಂದ ನಾವು ಹೋರಾಟ ಮಾಡಿ 170 ಜನಗಳಿಗೆ, ರೈತ ಮಕ್ಕಳಿಗೆ ನಾವು ಕೆಲಸವನ್ನ ಇಸ್ಕೊಟ್ಟಿದ್ದೀವಿ ಹೋರಾಟದ ಮೂಲಕ. ಇದು ಯಾರ ಯಾರ ಕಾನ್ಸ್ಟಿಟ್ಯೂಷನ್ ಅಲ್ಲಿ? ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವರುಣಾ ಕಾನ್ಸ್ಟಿಟ್ಯೂಷನ್ ನಡೆದಿರುವಂತಹ ಘಟನೆ. ಮೈಸೂರಿನ ಕಾರ್ಖಾನೆಗಳಲ್ಲಿ ಉದ್ಯೋಗ ಕೊಡದೆ ಬೀದಿ ಪಾಲು ಮಾಡಿರುವಂತಹ ಯುವಕರನ್ನ ರೈತರ ಸಂಘಟನೆ ಮಾಡಿ, ಹೋರಾಟ ಮಾಡಿ ಯಶಸ್ವಿಯಾಗಿ ಅವರಿಗೆ ಉದ್ಯೋಗವನ್ನು ಕೊಡಿಸಲಿಕ್ಕೆ ನಮ್ಮ ಎಐಕೆಕೆಎಂಎಸ್ ರೈತ ಸಂಘಟನೆ ಸಾಧ್ಯ ಆಗಿದೆ. ಅವ್ರ ಕಂಪನಿ ಮಾಲೀಕರೇ ಇವರು. ಯಾಕೆ ನೀವು ಹೋರಾಟ ಮಾಡ್ತೀರಿ? ನಿಮ್ಗೆ ಏನಾದ್ರು ಬೇಕಾದ್ರೆ
ಈ ಸಂದರ್ಭದಲ್ಲಿ ಸಂಘದ ರಾಜ್ಯ ಸಮಿತಿ ಸದಸ್ಯರು ಇ ಹನುಮಂತಪ್ಪ, ಜಿಲ್ಲಾಧ್ಯಕ್ಷರಾದ ಗೋವಿಂದ್, ಜಿಲ್ಲಾ ಕಾರ್ಯದರ್ಶಿ ಗುರಳ್ಳಿ ರಾಜ, ಉಪಾಧ್ಯಕ್ಷ ಬಸಣ್ಣ, ರೈತರಾದ ಮಾರೆಪ್ಪ, ಪಂಪನಗೌಡ, ಮಲ್ಲಪ್ಪ, ಹನುಮಂತಪ್ಪ, ಹೊನ್ನೂರಪ್ಪ, ಬಸವನಗೌಡ, ಬಸವರಾಜ್ ಸೇರಿದಂತೆ ಹಲವಾರು ರೈತ ಪ್ರತಿನಿಧಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.